Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ 2, ಯಮಮಾರ್ಗದ ಯಾತನೆಗಳು. ಭಗವಾನ್ ಮಹಾವಿಷ್ಣುವು ಗರುಡನಿಗೆ ಹೇಳುತ್ತಿದ್ದಾನೆ, ಅಯ್ಯ ಗರುಡನೇ, ಪಾಪಿ ಜೀವಿಯು ಯಮಪುರಿಯ ದಾರಿಯಲ್ಲಿ ನಡೆದು ಬಂದು ಯಮಪುರಿಯನ್ನು ಸೇರುವನು. ಆದರೆ ಯಮಪುರಿಯನ್ನು ತಲುಪುವುದು ಅಷ್ಟು ಸುಲಭವಲ್ಲ. ಯಮಲೋಕದ ಮಾರ್ಗ ಯಾತನಾಮಯ. ಅದನ್ನು ಮುಟ್ಟುವ ಹೊತ್ತಿಗೆ ಪಾಪಿಗಳಾದವರು ಪಡುವ ಕಷ್ಟ ಹೇಳತೀರದು. ಈ ಯಾತನೆಗಳನ್ನು ತಿಳಿದ ಯಾರೇ ಆದರೂ ನಡುಗಿ ಹೋಗುವರು. ಅಷ್ಟೇ ಏಕೆ, ನೀನೇ ಸ್ವತಃ ಭಯಪಡುವೆ ಎನ್ನಬಹುದು. ಯಮಪುರಿಯ ಮಾರ್ಗದಲ್ಲಿನ ಬಿಸಿಲಿನ ಝಳವೆಷ್ಟೆಂದರೆ ಅದು ಒಬ್ಬ ಸೂರ್ಯನು ಪಸರಿಸುವ ಬಿಸಿಲಲ್ಲ, 12 ಸೂರ್ಯರ ಬಿಸಿಲು ಒಟ್ಟಾಗಿ ಆ ಮಾರ್ಗದಲ್ಲಿರುವುದು. ಇನ್ನು ಆ ಬಿಸಿಲನ್ನು ಸಹಿಸಲು ಅನುಗುಣವಾಗುವಂತೆ ಯಾವುದಾದರೂ ಗಿಡಮರಗಳ ನೆರಳು ಸಿಕ್ಕಿತೆಂದುಕೊಂಡೆಯ? ಹಾಗೆ ಸಿಗಲು ಆ ಮಾರ್ಗದಲ್ಲಿ ಮರಗಳೇ ಇರುವುದಿಲ್ಲ. ಬಿಸಿಲಿನ ತಾಪಕ್ಕೆ ಎಲ್ಲಿಯಾದರೂ ಸ್ವಲ್ಪ ನೀರು ಕುಡಿದು ದಾಹ ತೀರಿಸಿಕೊಳ್ಳೋಣವೆಂದರೆ ನೀರು ಸಿಗುವುದಿಲ್ಲ. ದಾರಿಯಾದರೂ ಸುಲಭವೆಂದುಕೊಂಡೆಯ? ಮುಳ್ಳುಗಳು, ದುಷ್ಟ ಪ್ರಾಣಿಗಳಾದ ಹುಲಿ, ಸಿಂಹ ಮೊದಲಾದವುಗಳಿಂದ ಚಿತ್ರಹಿಂಸೆಯಾಗುತ್ತದೆ. ಒಂದೊಂದು ಸಲ ಬೀಸುವ ಶೀತಗಾಳಿಯಿಂದ ಮೈ ನಡುಗುವುದು. ಹೇಗೆ ಸಹಿಸಿಕೊಳ್ಳಬೇಕು? ಒಂದು ಕಡೆ ಬೆಂಕಿ ಧಾವಿಸಿ ಬಂದರೆ ಮತ್ತೊಂದು ಕಡೆ ಹರಿತವೆನ್ನಬಹುದಾದ ಎಲೆಗಳು ಹಾರಿ ಬಂದು ಮನುಷ್ಯನ ಶರೀರವನ್ನು ಚುಚ್ಚಿ ಗಾಯಗೊಳಿಸುತ್ತವೆ. ಕೀಟಗಳ ಬಾಧೆ ಬೇರೆ. ಕಾಗೆ, ಗಿಡುಗ ಮೊದಲಾದ ಪಕ್ಷಿಗಳು ಹಾರಿ ಬಂದು ದೇಹವನ್ನು ಕುಕ್ಕಿ ನೋವುಂಟು ಮಾಡುತ್ತದೆ. ಇನ್ನು ಕಾರ್ಕೋಟಕ ವಿಷ ತುಂಬಿದ ಸರ್ಪಗಳು ಸರಸರನೆ ಹರಿದು ಬಂದು ಕಚ್ಚುತ್ತವೆ. ಚೇಳುಗಳು ಇನ್ನೊಂದು ಕಡೆಯಿಂದ ಬಂದು ಕಚ್ಚುತ್ತವೆ. ಯಮಭಟರು ವ್ಯಕ್ತಿಯನ್ನು ಧರಧರನೆ ಎಳೆದೊಯ್ಯುತ್ತಿರಬೇಕಾದರೆ ವ್ಯಕ್ತಿಗೆ ಕಣ್ಣು ಕಾಣದೆ ಒಂದು ಸಲ ಬಾವಿಯಲ್ಲಿ ಬಿದ್ದರೆ ಇನ್ನೊಮ್ಮೆ ಎತ್ತರವಾದ ಗಿರಿಯನ್ನೇರುವಾಗ ಕಾಲೆಡವಿ ಎತ್ತರದಿಂದ ಕೆಳಗೆ ಬೀಳುತ್ತಾನೆ. ದಾರಿಯಲ್ಲಿ ಕತ್ತಿಯ ಅಲುಗುಗಳ ಮೇಲೆ ನಡೆಯಬೇಕಾದ ಪ್ರಮೇಯವೂ ಬರುತ್ತದೆ. ಕುಡಿಯಲು ನೀರು ಸಿಗದಿದ್ದರೂ ನೀರಿನಲ್ಲಿ ಮುಳುಗೇಳುವ ಕೆಟ್ಟ ಪರಿಸ್ಥಿತಿಯೂ ಉಂಟಾಗುತ್ತದೆ. ಇವೆಲ್ಲದರಿಂದ ವ್ಯಕ್ತಿ ಗೋಳಾಡುತ್ತಾನೆ. ಕೆಂಡದ ಮೇಲೂ ನಡೆಯಬೇಕಾಗುತ್ತದೆ. ಕಾದ ಮರಳಿನ ಮೇಲೆ ಕಾಲಿಟ್ಟು ಹೋಗುವಾಗ ಕಾಲು ಬೆಂದು ಹೋಗುತ್ತದೆ. ಬಿಸಿಲಿನ ತಾಪಕ್ಕೆ ಕಾದ ಲೋಹದ ಮೇಲೆ ನಡೆದು ಹೋಗುವಾಗ ಕಾಲು ಸುಟ್ಟು ಮನುಷ್ಯನು ಒದ್ದಾಡುವುದನ್ನು ಹೇಳತೀರದು. ಗರುಡ, ನಿಸರ್ಗದ ವೈಪರೀತ್ಯಗಳನ್ನು ಏನೆಂದು ಹೇಳುವುದು? ಮಳೆ ಸುರಿಯುವುದೇನೋ ಸರಿ, ಆದರೆ ಕಾದ ನೀರಿನ ಮಳೆ ಅದು. ಕೆಲವು ಬಾರಿ ವಜ್ರದ ಗಟ್ಟಿ ಕಲ್ಲುಗಳ ಮಳೆಯಾಗಿ ತಲೆ ಸಿಡಿದು ಹೋಗುತ್ತದೆ. ಇನ್ನು ಕೆಲವು ಸಲ ಕೆಸರಿನ ಮಳೆಯಾಗುತ್ತದೆ. ಗಿರಿಯಿಂದುರುಳಿ ಬಿದ್ದಾಗ ಆಗುವ ಯಾತನೆಯನ್ನು ಮನುಷ್ಯನು ಸಹಿಸಿಕೊಳ್ಳಬೇಕು. ಗವಿಗತ್ತಲೆಯ ಗುಹೆಯ ದಾರಿಯಲ್ಲಿ ಎದುರಾಗಿ ಆ ಗವಿ ಮೂಲಕ ವ್ಯಕ್ತಿ ಹೋಗುವಾಗ ಕಣ್ಣು ಕಾಣುವುದು ಕನಸಿನ ಮಾತು. ಆ ಕತ್ತಲೆಯಲ್ಲಿ ಕಾಲಿಗೆ ಏನು ಚುಚ್ಚಿದರೂ ಸಹಿಸಿಕೊಳ್ಳಬೇಕು. ಕೀವು, ರಕ್ತ, ಮಲಮೂತ್ರಗಳು ತುಂಬಿಕೊಂಡ ಕುಂಡದಲ್ಲಿ ಬಿದ್ದರೂ ಅನುಭವಿಸಬೇಕು. ಯಮಪುರಿಯ ಮಾರ್ಗದಲ್ಲಿ ವೈತರಣಿ ನದಿ ಹರಿಯುತ್ತದೆ. ಆ ನದಿಯಲ್ಲಿ ನೀರು ಹರಿಯುತ್ತದೆ ಎಂದುಕೊಂಡೆಯ ಗರುಡನೇ? ಅಲ್ಲಿ ಕೀವು ಹಾಗೂ ರಕ್ತ ಹರಿಯುತ್ತದೆ. ಪರಮಪಾಪಿಯಾದ ಮನುಷ್ಯ ಆ ಕೊಳಕು ನದಿಯಲ್ಲಿ ಮುಳುಗೇಳಬೇಕಾಗುತ್ತದೆ. ಆ ನದಿಯನ್ನು ನೋಡಿದ ಯಾರೇ ಆದರೂ ಅದರ ಸಮೀಪಕ್ಕೆ ಹೋಗಲು ಹೆದರುತ್ತಾರೆ. ನದಿಯ ದಡಗಳ ತುಂಬ ಮೂಳೆಗಳು, ಅಸ್ಥಿ, ಮಾಂಸಗಳ ರಾಶಿ ಇರುತ್ತದೆ. ವೈತರಣಿ ನದಿ ಕಡು ಆಳವಾಗಿರುತ್ತದೆ. ನದಿಯಲ್ಲಿ ಅದೆಷ್ಟೋ ಕರುಗಳು ತೇಲುತ್ತಿರುತ್ತವೆ. ಯಮಪುರಿಯ ಮುಟ್ಟಲು ವೈತರಣಿ ನದಿಯನ್ನು ದಾಟಿಯೇ ತೀರಬೇಕು. ನದಿ ದಡದಲ್ಲಿ ಕ್ರೂರ ಪಕ್ಷಿಗಳು ಪಾಪಿಗಳನ್ನು ಹರಿದು ಹಾಯಲು ಕಾದಿರುತ್ತದೆ. ನದಿಯಲ್ಲಿ ಘನಘೋರ ಕ್ರಿಮಿಗಳು, ಏಡಿಗಳು, ಹರಿತ ಮುಖವುಳ್ಳ ಪ್ರಾಣಿಗಳು ಪಾಪಿಗಳನ್ನು ಬೇಟೆಯಾಡಲೆಂದೇ ಈಜಾಡುತ್ತಿರುತ್ತವೆ. ಘಾಸಿ ಉಂಟು ಮಾಡುವ ಪ್ರಾಣಿಗಳು ಪಾಪಿ ಮನುಷ್ಯರಿಗೆ ನೀಡುವ ಚಿತ್ರಹಿಂಸೆ ಅಪಾರವಾಗಿರುತ್ತದೆ. ಅಯ್ಯೋ, ಆ ನದಿಯಲ್ಲಿ ಮುಳುಗಿ ಏಳುವಾಗ ಮನುಷ್ಯ ಪಡುವ ಬಾಧೆ ಹೇಳತೀರದು. ಅವನು ತನ್ನ ರಕ್ಷಣೆಗಾಗಿ ಮಗನನ್ನು, ತಂದೆಯನ್ನು, ಸೋದರರನ್ನು ಆಕ್ರಂದನ ಮಾಡಿ ಕರೆಯುತ್ತಾರೆ. ಆಗ ಯಾರು ಬರುತ್ತಾರೆ? ಗೋಳಾಡಿ ಅಳುತ್ತಾನೆ. ಬಾಯೆಲ್ಲ ಒಣಗಿ ಹೋಗಿರುತ್ತದೆ. ನೀರಿಲ್ಲದೆ ಅನ್ನ ಆಹಾರಗಳಿಲ್ಲದೆ ಪರಿತಪಿಸುತ್ತಾನೆ. ಕಡೆಗೆ ನದಿಯ ಕೀವು ರಕ್ತಗಳನ್ನು ಕುಡಿಯಲು ಹಾತೊರೆಯುತ್ತಾನೆ. ಆದರೂ ಅದು ಅವನಿಂದ ಸಾಧ್ಯವಾಗುವುದಿಲ್ಲ. ಆ ನದಿ ಪಾಪಿಗಳಿಗೆಂದೇ ಸೃಷ್ಟಿಯಾಗಿದೆ. ಅದನ್ನು ಪಾಪಿಗಳು ದಾಟಲು ಎಷ್ಟೇ ತಾನೇ ಸಮರ್ಥರಾಗಿರುತ್ತಾರೆ. ಆದರೂ ದುಃಖವನ್ನು ನುಂಗಿಕೊಂಡು ದಾಟದೆ ವಿಧಿಯಿರುವುದಿಲ್ಲ. ಪಾಪಿಯಾದವನು ಅಂತೆಯೇ ಪಾಪಿಗಳು ದುಃಖವನ್ನು ಅನುಭವಿಸುತ್ತಾ ಯಮಪುರಿಯ ಮಾರ್ಗದಲ್ಲಿ ಸಾಗುತ್ತಿರಬೇಕಾದರೆ ಯಮದೂತರು ಪಾಶಗಳಿಂದ ಅವರನ್ನು ಕಟ್ಟಿ ಅದರಲ್ಲಿಯೂ ಅಂಥವರ ಮೂಗಿಗೋ ಕಿವಿಗೋ ಕಟ್ಟಿ ಎಳೆದೊಯ್ಯುತ್ತಾರೆ. ಯಮಭಟರು ನೀಡುವ ಶಿಕ್ಷೆ ಕಡಿಮೆಯೇನಲ್ಲ. ಮಾರ್ಗದಲ್ಲಿ ಪಾಪಿಗಳನ್ನು ಅವರು ಸುತ್ತಿಗೆಗಳಿಂದ ಹೊಡೆದಾಗ ಪಾಪಿಗಳ ಬಾಯಿ ಮೂಗುಗಳಿಂದ ರಕ್ತ ಸುರಿಯುವುದು. ಆಗ ಪುರುಷನು ಅಂದರೆ ಮೃತ ಶರೀರನು ತಾನು ಮಾಡಿದ ಕೃತ್ಯಗಳನ್ನು ನೆನೆಯುವನು, ಬಂಧು ಬಾಂಧವರನ್ನು ಕರೆಯುವನು. ಎಷ್ಟೋ ಜನ್ಮಗಳ ಪುಣ್ಯ ವಿಶೇಷದಿಂದ ಸಿಕ್ಕ ಮಾನವ ಜನ್ಮವನ್ನು ಸದುಪಯೋಗ ಮಾಡದೆ ಹೋದೆನಲ್ಲ, ಧರ್ಮ ದಾನಾದಿಗಳನ್ನು ಮಾಡಲಿಲ್ಲ, ದೇವಸ್ಥಾನಗಳಿಗೆ ಹೋಗಿ ದೇವರಿಗೆ ಅರ್ಚನೆ ಮಾಡಲಿಲ್ಲ, ತೀರ್ಥಯಾತ್ರೆಗಳನ್ನು ಮಾಡಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಲಿಲ್ಲ, ಪಂಡಿತೋತ್ತಮರನ್ನು ಆಧರಿಸಲಿಲ್ಲ, ಗುರು ಹಿರಿಯರನ್ನು ಸತ್ಕರಿಸಲಿಲ್ಲ, ಸಜ್ಜನರ ಸೇವೆ ಮಾಡಲಿಲ್ಲ, ಎಂಥ ತಪ್ಪು ಮಾಡಿದೆ, ಬ್ರಾಹ್ಮಣರನ್ನು ಕರೆದು ದಾನ ಮಾಡಲಿಲ್ಲ, ಹರಿಕತೆ ಪುರಾಣ ಶ್ರವಣ ಮಾಡಲಿಲ್ಲ, ಸಂಪತ್ತು ಹೇರಳವಾಗಿದ್ದರೂ ಛತ್ರ ಚಾವಡಿಗಳನ್ನು ಕಟ್ಟಿಸಲಿಲ್ಲ, ಎಲ್ಲರಿಂದಲೂ ಪೂಜಿಸಲ್ಪಡುವ ಗೋವಿಗೆ ಆಹಾರ ನೀಡಿ ತೃಪ್ತಿಪಡಿಸಲಿಲ್ಲ, ನನ್ನಲ್ಲಿ ಧರ್ಮಬುದ್ಧಿ ಒಮ್ಮೆಯಾದರೂ ಉಂಟಾಗಲಿಲ್ಲ ಎಂದು ಗೋಳಾಡುತ್ತಾರೆ. ಮೃತ ಶರೀರ ಹೆಣ್ಣಾದರೆ ನಾನು ಹೆಣ್ಣಾಗಿ ಹುಟ್ಟಿದ್ದೆ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪಾಪದ ಫಲದಿಂದಾಗಿ. ಆದರೂ ಅದನ್ನು ಅರಿತುಕೊಳ್ಳದೆ ಪತಿದ್ರೋಹಿಯಾಗಿ ಪರಪುರುಷರ ಸಹವಾಸ ಬಯಸಿದೆನಲ್ಲವೇ, ಪತಿಸೇವೆಯನ್ನು ಮಾಡಲಿಲ್ಲ, ನನ್ನಲ್ಲಿ ಧರ್ಮಬುದ್ಧಿ ಉಂಟಾಗಲಿಲ್ಲ, ಒಬ್ಬರಿಗೂ ಕೈ ಎತ್ತಿ ನೀಡಲಿಲ್ಲ. ಗಂಡನನ್ನು ಕಳೆದುಕೊಂಡು ವಿಧವೆಯಾದರೂ ವ್ರತಗಳನ್ನು ಕೈಗೊಳ್ಳಲಿಲ್ಲ. ಉಪವಾಸಾದಿಗಳಿಂದ ದೇಹ ದಂಡಿಸಲಿಲ್ಲ. ನನ್ನಲ್ಲಿ ಮನುಷ್ಯತ್ವವೇ ಹೋಗಿಬಿಟ್ಟಿತ್ತಲ್ಲ ಎಂದು ಗೋಳಾಡುತ್ತಾ ಸಾಗುವಳು. ಅವರಿಗೆ ತಾವು ಮಾಡಿದ ದುಷ್ಕೃತ್ಯಗಳ ನೆನಪಾಗುತ್ತದೆ. ಕತೆಯನ್ನು ಮುಂದಿನ ಭಾಗದಲ್ಲಿ ವಿವರಿಸ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.